ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯನ ಸಮಾಧಾನ ಮಾಡೋದಕ್ಕೆ ಇಲ್ಲಿ ಕರ್ಣ ಹುಡುಕಿದ ದಾರಿ ಏನಪ್ಪ ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕರ್ಣನನ್ನು ಅಪ್ಪಿ ಒಪ್ಪಿಬಿಟ್ಲ ಹಾಗಿದ್ರೆ ಏನಾಯಿತು, ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯ ರಿಬೆಲ್ ಆಗ್ತಿದ್ದಾಳೆ, ಸೈಲೆಂಟ್ ಆಗಿದ್ದಾಳೆ, ಕಲ್ಲು ಬಂಡೆ ರೀತಿ ಇದ್ದಾಳೆ. ಎಲ್ಲರೂ ಕೂಡ ನನ್ನನ್ನು ಗೊಂಬೆ ಮಾಡಿಕೊಂಡ್ರು ಅನ್ನೋ ಬೇಜಾರು ಅವಳಿಗೆ ಖಂಡಿತ ಇದೆ. ತನ್ನ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡದೆ ಅವ್ರಿಗೆ ಏನೇನು ಬೇಕು ಎಲ್ಲವನ್ನ ಕೂಡ ಮಾಡಿಕೊಂಡ್ರು ಅನ್ನೋ ಬೇಜಾರು ಇರುವುದರಿಂದಾಗಿ ಇಲ್ಲಿ ಸೈಲೆಂಟ್ ತನ್ನ ಕೆಲಸವನ್ನು ಮಾಡ್ತಾಳೆ. ಕರ್ಣನ ಮನೆಯಲ್ಲಿ ಸೊಸೆಯಾಗಿ ಏನು ಮಾಡಬೇಕು ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಮನೇಲಿ ಯಾರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಕೂಡ ಇಲ್ಲ. ಇಲ್ಲಿ ಸಾಹಿತ್ಯ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಸಾಹಿತ್ಯ ರೀತಿ ಯೋಚನೆ ಮಾಡ್ತಿರುವುದನ್ನು ನೋಡಿದೆ ನಿಜವಾಗ್ಲೂ ಕೂಡ ಕರ್ಣ ಬರೋದಕ್ಕೆ ಬೇಜಾರಾಗ್ಬಿಡುತ್ತೆ. ಆದರೆ ಹಿಂದೆ ನಿಜವಾಗ್ಲೂ ಇಲ್ಲಿ ಸಾಹಿತ್ಯ ತನ್ನ ಚಿಕ್ಕುನ ನೆನಪು ಮಾಡಿಕೊಂಡ್ಲು. ಅಲ್ಲಿ ಚಿಕ್ಕು ಕರ್ಣನ ಜೊತೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳನ್ನ ನಾನು ಕಳಿಸೋದಿಲ್ಲ, ಏನು ಅನ್ಕೊಂಡ್ಬಿಡ್ತಾನೆ ಅವನು, ತಾಳಿ ಕಟ್ಟದ ಮಾತ್ರಕ್ಕೆ ಮದುವೆ ಆಯಿತು ಅಂತ ಅಂದ್ಕೊಂಡು ಕಳಿಸ್ಬಿಡೋಕ್ಕಾಗತ್ತಾ? ಖಂಡಿತ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಕಳಿಸೋದಿಲ್ಲ ಅಂದಿದ್ದನ್ನು ನೆನಪು ಮಾಡ್ಕೊಂಡಂಥ ಸಾಹಿತ್ಯ ಚಿಕ್ಕು ಜೊತೆ ಮಾತಾಡಬೇಕು ಅಂತ ಅನ್ಕೋತಾರೆ. ಆ ಕಡೆ ನಳಿನವರು ಆಲ್ರೆಡಿ ಕೆಲಸ ಮಾಡಿ ಮಾಡಿ ಸಾಕಾಗಿದ್ದಾರೆ. ಸಾಹಿತ್ಯ ಇರ್ತಿದ್ಲು, ಕೆಲಸ ಮಾಡ್ತಿದ್ಲು. ಆದರೆ ಈಗ ಗ್ರೀಷ್ಮ ನೋಡಿದ್ರೆ ಫೇಸ್ ಪ್ಯಾಕ್ ಹಾಕೊಂಡು ಕೂತ್ಕೊಂಡಿರ್ತಾಳೆ. ಇಲ್ಲಿ ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ನಳಿನವರೇ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ಸಾಹಿತ್ಯ ಕಾಲ್ ಬರುತ್ತೆ. ಏನಪ್ಪ ಇದು, ಇವಳನ್ನ ನೆನೆಸ್ಕೋತಿದ್ದಾಗೆ ಕಾಲ್ ಬಂತಲ್ಲ ಅಂತ ಅನ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ಬಟ್ ಚಿಕ್ಕು ಕಾಲ್ ಮಾಡಿರ್ತಾಳೆ. ಬಟ್ ಚಿಕ್ಕಿ ಕಾಲ್ ರಿಸೀವ್ ಮಾಡಿದ ತಕ್ಷಣ ಚಿಕ್ಕಿ ಹೇಗಿದ್ರ ಏನು ಅಂದಾಗ, ಚೆನ್ನಾಗಿದ್ದೀವಮ್ಮ, ಯಾಕಮ್ಮ ಕಾಲ್ ಮಾಡಿ ತೊಂದರೆ ಕೊಡ್ತಿದ್ಯಾ, ನಿನ್ನ ಪಾಡಿಗೆ ನೀನು ಇದ್ರೆ ಆಗಲ್ವಾ, ಯಾಕೆ ನಾವೆಲ್ಲ ನೆಮ್ಮದಿ ಆಗಿರೋದು ಬೇಡವಾ, ಹಾಗೆ ಹೀಗೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಸಾಹಿತ್ಯ ಮನಸ್ಸನ್ನು ನೋಯಿಸಿ ಕಾಲ್ ಕಟ್ ಮಾಡಿಬಿಡ್ತಾರೆ. ತದನಂತರ ನಿಜವಾಗ್ಲೂ ಕೂಡ ಸಾಹಿತ್ಯಗೆ ಆಘಾತವನ್ನು ಸಹಿಸೋಕೆ ಆಗೋದಿಲ್ಲ. ಎಲ್ಲೂ ಇಲ್ದಿರೋ ಅನಾಥೆ ಆಗ್ಬಿಟ್ಟೆ ಅಂತ ಅಂದ್ಕೊಂಡು ನಿಜವಾಗ್ಲೂ ದುಃಖಿಸೋಕೆ ಶುರು ಮಾಡ್ತಾಳೆ. ಅದೇ ಟೈಮಲ್ಲಿ ಕರ್ಣ ಮತ್ತೆ ಭರತ್ ನೋಡೋದು. ಈ ಕಡೆ ಭರತ್ ಅಂತೂ ಸಾಹಿತ್ಯವ್ರನ್ನ ಈ ರೀತಿ ನೋಡೋಕೆ ಆಗ್ತಿಲ್ಲ ಅಣ್ಣ. ನಿಜವಾಗ್ಲೂ ಕೂಡ ಸಾಹಿತ್ಯವರು ಎಷ್ಟು ಖುಷಿ ಖುಷಿಯಿಂದ ಇರ್ತಿದ್ರು, ಅವ್ರು ಇರೋ ಕಡೆ ಪಾಸಿಟಿವ್ ವೈಬ್ಸ್ ಇರ್ತಿತ್ತು, ಖುಷಿ ಇರ್ತಿತ್ತು. ಆದರೆ ನಿಜವಾಗ್ಲೂ ಸಾಹಿತ್ಯವ್ರನ್ನ ಈ ರೀತಿ ನೋಡೋದು ತುಂಬಾ ಕಷ್ಟ ಆಗ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅವ್ರಿಗೆ ತುಂಬ ಲೋನ್ಲಿ ಫೀಲ್ ಆಗ್ತದೆ, ಅವ್ರಿಗೆ ಅವ್ರ ಮನೆ ನೆನಪಾಗ್ತದೆ ಅಂತ ಅನ್ಸುತ್ತೆ ಅಂತ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ಕರ್ಣ ಮತ್ತು ಭರತ ಕೆಳಗಡೆ ಬಂತಿದ್ದಾಗೇನೆ ಅತ್ತ ಕಡೆ ಅರುಂಧತಿ ಅವ್ರು ಬರ್ತಾರೆ. ಕರ್ಣ, ಇವತ್ತು ನಾನು ನಿನಗೆ ಮತ್ತು ಸಾಹಿತ್ಯಗೆ ಪೂಜೆ ಇಟ್ಕೊಂಡಿದ್ದೀನಿ, ಹೊಸದಾಗಿ ಮದುವೆ ಆಗಿದ್ದೀರಾ, ಜೊತೆಗೆ ಮನೆಗೆ ಮತ್ತು ನಿಮಗೆ ಒಳ್ಳೇದಾಗಬೇಕು ಅಂತ ಪೂಜೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯ ಸಾಹಿತ್ಯ ಆಗಿಲ್ಲ. ನಿಜವಾಗ್ಲೂ ಸಾಹಿತ್ಯ ಒಳ್ಳೆ ಗೊಂಬೆ ಥರ ಕಲ್ಬಂಡೆ ಥರ ಆಡ್ತಾಳೆ. ತನ್ನ ಕೆಲಸ ಏನೋ ಮಾಡಿ ಮುಗಿಸಿ ಹೋಗ್ತಾಳೆ ಅಷ್ಟೆ, ಯಾರ ಜೊತೆ ಮಾತಾಡೋದಿಲ್ಲ, ಏನಿಲ್ಲ. ಈ ಪೂಜೆನ ಹೇಗೆ ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅಂದಾಗ, ಅಮ್ಮ ನೀವು ಪೂಜೆ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಸಾಹಿತ್ಯವರು ಬರ್ತಾರೆ ಅಂತ ಹೇಳ್ತಾರೆ ಕರ್ಣ.
ನಂತರ ಅಣ್ಣ ಏನಣ್ಣ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಭರತ್ ಕೇಳ್ತಿದ್ರೆ, ಗೊತ್ತದೆ ನೋಡು ಭರತ್ ಏನು ಮಾಡ್ತೀನಿ ಅಂತ ಹೇಳಿದೆ. ಇತ್ತ ಕಡೆ ಕ್ಯಾಪ್ಟನ್ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಇಲ್ಲ ಅಂದರೆ ಆ ಕರ್ಣನ ಕತೆ ಏನು ಮಾಡಿಬಿಡ್ತಿದ್ದೆ ಗೊತ್ತಾ, ಹಾಗೆ ಮಾಡಿಬಿಡ್ತಿದ್ದೆ ಹೀಗೆ ಮಾಡಿಬಿಡ್ತಿದ್ದೆ ಅಂತ ವೆಂಕಟೇಶ್ ಅವರು ಕೂಗಾಡ್ತಿರ್ತಾರೆ. ಅದೇ ಟೈಮ್ಗೆ ಕರ್ಣನೇ ಅಲ್ಲಿಗೆ ಬರ್ತಾರೆ. ಕರ್ಣ ಬರ್ತಿದ್ದಾಗ ಇಲ್ಲಿ ಒಂದು ಕ್ಷಣ ಇವ್ನು ಯಾಕೆ ಇಲ್ಲಿ ಬಂದ ಅಂತ ಹೆದ್ರು ಹೋಗ್ತಾರೆ. ನಂತರ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಹಾಗೆ ಹೀಗೆ ಅಂತಿದ್ರೆ, ಯಾಕೆ ಮಾವ ಬರಬಾರ್ದ, ನಾನು ಈ ಮನೆ ಅಳಿಯ ಅಲ್ವಾ ಅಂತ ಎಲ್ಲ ಹೇಳ್ತಿದ್ದಾರೆ. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ಅಂತಿದ್ರೆ, ಯಾಕೆ ಹೋಗಬೇಕು, ನೀವು ನಿಜವಾಗ್ಲೂ ಕೂಡ ಸಾಹಿತ್ಯ ಮಗಳು ಅಂದಮೇಲೆ ಮಾಡಬೇಕಾಗಿರೋ ಕೆಲಸನ ಮರ್ತ್ಬಿಟ್ಟಿದ್ದೀರಾ ಅಲ್ವಾ, ಅದಕ್ಕೋಸ್ಕರ ನೆನಪಿಸಿ ಹೋಗೋಣ ಅಂತ ಬಂದೆ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಾರೆ. ಈ ಕಡೆ ಅಂತೂ ಕ್ಯಾಪ್ಟನ್ ಎಂಟ್ರಿ ಕೊಟ್ಟಿದ್ದೆ. ಈ ಕಡೆ ವೆಂಕಟೇಶ್ ಅವ್ರಿಗೆ ಏನು ಮಾತಾಡ್ತಿದ್ಯಾ ನೀನು ವೆಂಕಟೇಶ್, ಅವನು ಅಳಿಯ, ಅವನು ಕರೆಕ್ಟಾಗೇ ಹೇಳ್ತಿದ್ದಾನೆ, ಕರ್ಣ ಯಾವಾಗ ಬೇಕಿದ್ರೂ ಬರ್ಬೋದು, ಈ ಮನೆಗೆ ಹೋಗ್ಬೋದು, ಅವನು ಈ ಮನೆ ಅಳಿಯ ಅಂತ ಹೇಳ್ತಾರೆ. ನಂತರ ಈಗೇನು ನಾನು ಹೇಳೋ ಕೆಲಸ ಮಾಡಲ್ವಾ ಅಂದಾಗ ಮಾಡಲ್ಲ ಅಂತ ನಳಿನ ಮತ್ತು ವೆಂಕಟೇಶ್ ಹೇಳಿದ ತಕ್ಷಣ ಸರಿ ಆಯಿತು ಬರುತ್ತೆ ಹೋಗಿ ಹಗ್ಗ ತೊಗೊಂಡು ಬಾ ಜೀಪಲ್ಲಿ ಅಂತಿದ್ದಾಗೆ ಹಳೇದೆಲ್ಲ ನೆನಪಾಗ್ಬಿಡತ್ತೆ. ಸಾಹಿತ್ಯ ಕೂಡ ಇಲ್ಲ, ನಿಮ್ನ ಯಾರೂ ಕೂಡ ಕಾಪಾಡೋಕ್ಕೂ ಕೂಡ ಆಗಲ್ಲ ಅಂತ ಹೇಳಿ ಭರತ್ ಹೇಳಿದ ತಕ್ಷಣ ಈ ರೀತಿ ಎಲ್ಲ ಫೋರ್ಸ್ ಮಾಡಿ ಮಾಡಿಸೋದು ಏನಪ್ಪ ಚೆನ್ನಾಗಿರತ್ತೆ ಅಂತ ನಳಿನವ್ರು ಹೇಳ್ತಾರೆ. ಅಯ್ಯೋ ಅತ್ತೆ, ನೀವು ಮನಸ್ಸಿಂದನೇ ಮಾಡ್ತೀರಾ ಅಲ್ವಾ ನಾನು ಹೇಳಿದ್ದನ್ನ ಅಂತ ಕೂಡ ಕರ್ಣ ಹೇಳಿ ಒಪ್ಪಿಸಿ ವಾಪಸ್ ಮನೆಗೆ ಬರ್ತಿದ್ರೆ ಈ ಕಡೆ ಸಾಹಿತ್ಯ ರೆಬಲ್ ಆಗಿದ್ದಾರೆ. ಈ ಕಡೆ ವನಜ ಬಂದಿದೆ ಸಾಹಿತ್ಯ ಹತ್ರ, ನನ್ನ ಮಗಳು ಬದುಕನ್ನ ಹಾಳು ಮಾಡಿಬಿಟ್ಟೆ, ನನ್ನ ಮಗಳು ಮದುವೆ ಆಗಬೇಕಾಗಿರೋ ಕರ್ಣನ ಮದುವೆ ಆಗಿ ಮನೆಗೆ ಬಂದು ಗೆದ್ದೆ ಅಂತ ಬೀಗ್ತಿದ್ಯಾ, ಈ ರೀತಿ ಮೌನವಾಗಿದ್ದ ಮಾತ್ರಕ್ಕೆ ನೀನು ಸಾಚ ಅಂತ ಅನ್ಕೊಂಡ್ಬಿಡ್ತೀವ, ಹಾಗೆ ಹೇಗೆ ಅಂತ ಕೂಗಾಡ್ತಾ ಇದ್ರೆ ಇಲ್ಲಿ ಸಂಚು ಬಂದಿದೆ, ಯಾಕಮ್ಮ ಸಾಹಿತ್ಯನ ಬೈತಿದ್ಯಾ, ನಿಜವಾಗ್ಲೂ ನಾನು ಕರ್ಣನ ಬಿಟ್ಕೊಟ್ಟಿದ್ದು, ಕರ್ಣನ ಸಾಹಿತ್ಯನ ಮದುವೆ ಆಗುವಂತ ಮಂಟಪದಿಂದ ಕಳಿಸಿದ್ದು ನಾನು, ನೀನೇನೇ ಹೇಳಬೇಕಂದ್ರೂ ನನಗೆ ಹೇಳಬೇಕೆ ಹೊರತು ಸಾಹಿತ್ಯಗಲ್ಲ ಅಂತಾಳ. ಇದರಿಂದಾಗಿ ಸಾಹಿತ್ಯ ರೆಬಲ್ ಆಗಿದೆ. ಯಾರು ಕೇಳಿದ್ದು ಸಂಚು ನಿನ್ನ ಕರ್ಣನ್ ಕಳಿಸು ಅಂತ ನಾನು ಕೇಳಿದ್ನ ಅಂದಾಗ ಕರ್ಣ ನಿನ್ನನ್ನು ಮನಸ್ಸಲ್ಲಿ ತುಂಬಾನೇ ಪ್ರೀತಿ ಮಾಡ್ತಿದ್ದ ಸಾಹಿತ್ಯ ಅಂದಾಗ ಅವ್ರು ಪ್ರೀತಿ ಮಾಡ್ತಿದ್ರು ಅಂದ್ರೆ ನಾನು ಕೂಡ ಪ್ರೀತಿ ಮಾಡಬೇಕು ಅಂತ ಬಂತ ಎಲ್ಲ ಕೂಡ ಏನು ಅನ್ಕೊಂಡಿದ್ರ, ಹೇಳ್ದೆ ಕೇಳದೆ ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ರಲ್ಲ, ಇದು ನನ್ನ ಬದುಕು ಅನ್ನೋದೇ ಅರ್ಥ ಆಗ್ಲಿಲ್ವ, ಕರ್ಣ ಪ್ರೀತಿ ಮಾಡ್ದ ಅನ್ನೋ ಕಾರಣಕ್ಕೆ ನನಗೆ ಮನ್ಸಿಲ್ವ, ನಾನು ಒಪ್ಕೊಬೇಕಿಲ್ವ ಅಂತೆಲ್ಲ ಪ್ರಶ್ನೆ ಮಾಡ್ತಾಳೆ. ನಿಜವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ತುಂಬ ಸೆಟ್ ಮಾಡಿಕೊಂಡು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಕರ್ಣ ಮತ್ತೆ ಭರತ್ ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸಾಹಿತ್ಯ. ಅಮ್ಮ ಬಂದಿದೆ, ಏನಮ್ಮ ಇದು, ಅಲ್ಲಿ ಸಾಹಿತ್ಯ ಅವರು ಅಡುಗೆ ಮನೇಲಿದ್ದಾರೆ ಅಂದಾಗ ಬರ್ತಾಳೆ, ಮಾಡ್ತಾಳೆ ಅವಳ ಕೆಲಸನ. ಆಮೇಲೆ ರೂಮ್ಗೆ ಹೋಗಿ ಯಾರ ಜೊತೆ ಮಾತಾಡ್ದೆ ಕಲ್ಬಂಡೆ ಥರ ಕೂತಿರ್ತಾಳೆ ಅಂತ ಹೇಳಿದಾಗ ಇದನ್ನೆಲ್ಲ ತನಗೆ ಸರಿ ಮಾಡೋದು ಹೇಗೆ ಅಂತ ಗೊತ್ತದೆ ಅನ್ಕೊಂಡಿದ್ದೆ. ಇಲ್ಲಿ ಕಾರಣ ಅಡುಗೆ ಮನೆಗೆ ಹೋಗಿದ್ದೆ, ಏನ್ರಿ ಈ ರೀತಿ ಮುಖ ಗಂಟ ಹಾಕೊಂಡು ಅಡುಗೆ ಮಾಡಿದ್ರೆ ಯಾರಿಗೆ ಊಟ ಸೇರುತ್ತೆ, ನಗ್ನಗ್ತಾ ಅಡುಗೆ ಮಾಡಿ ಎಲ್ಲರೂ ಕೂಡ ಖುಷಿಯಿಂದ ತಿಂತಾರೆ, ಅದನ್ನ ಬಿಟ್ಟು ಈ ರೀತಿ ಗಂಟ ಹಾಕೊಂಡು ಅಡುಗೆ ಮಾಡ್ತಿದ್ರೆ ನಮ್ಗಂತೂ ತಿನ್ನೋಕ್ಕಾಗಲ್ಲಪ್ಪ, ಏನ್ರಿ ನಿಮ್ಮ ಕೋಪ ನಿಮ್ಮ ಬೇಜಾರು ಇದ್ರೆ ನಿಮ್ಗಿರ್ಲಿ, ನಿಮ್ಮನ್ನ ನೋಡಿ ಇಡೀ ಮನೆ ನೆಮ್ಮದಿ ಹಾಳಾಗ್ಬೇಕಾ, ಹಾಗೆ ಹೀಗೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಅಣ್ಣ ಏನಣ್ಣ ಮಾಡ್ತಿದ್ಯಾ ನೀನು ಅಂತ ಭರತ್ ಅನ್ಕೋತಾ ಇದ್ರೆ ಈ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯನ ಆಕ್ಟಿವ್ ಮಾಡೋದಕ್ಕೋಸ್ಕರ ಕರ್ಣ ಈ ರೀತಿ ಮಾಡ್ತಿದ್ದಾರೆ. ಕರ್ಣನ ಮಾತನ್ನ ನಿಜವಾಗ್ಲೂ ಸಾಹಿತ್ಯಕ್ಕೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ರೂಮಲ್ಲಿ ಹೋಗಿದ್ದೆ ಅದೇ ರೀತಿ ಕೆಣಕ್ತಿದ್ದಾರೆ ಸಾಹಿತ್ಯನ. ಏನ್ರಿ ಏನು ನಾನು ಆ ರೀತಿ ಮಾಡ್ಬಿಟ್ಟೆ ಅಂತ ನಿಮ್ಗಷ್ಟೆಲ್ಲ ಬೇಜಾರಾಯ್ತು ಅಂತ ಈ ರೀತಿ ಇದ್ಬಿಡೋದಾ ಅಂದಾಗ ಹೆಂಗ್ ಮಾಡ್ತಿದ್ರ ಕರ್ಣ, ಈ ರೀತಿ ಮಾತಾಡ್ತಿದ್ರಲ್ಲ ನಿಮ್ಗೇನು ಅನ್ನಿಸ್ತಿಲ್ವಾ? ನೀವು ಮಾಡಿರೋದು ತಪ್ಪು ಅಂತ ಗೊತ್ತಿದ್ದು ಈ ರೀತಿ ಮಾಡ್ತಿದ್ರಲ್ಲ, ನೀವೇನಾದ್ರೂ ಒಳ್ಳೆ ಕೆಲಸ ಮಾಡ್ಕೊಂಡು ಕೂತಿದ್ದೀರಾ ನಿಮ್ಮನ್ನ ಶಬಾಷ್ಗಿರಿ ಕೊಡೋದಕ್ಕೆ ಅಂದಾಗ ಏನು ಆಗೋಯ್ತು ಅದಕ್ಕೆ ಈ ರೀತಿ ಆಡ್ಬೇಕಾ? ಏನು ಎರಡು ಗಂಟೆಲಿ ಮರೆಯೋ ಇದಕ್ಕೆ ಏನು ಇಷ್ಟೆಲ್ಲ ಬಿಲ್ಡಪ್ ಕೊಟ್ಕೊಂಡು ಇದು ಮಾಡ್ತಿದ್ದೀರಾ ಅಂತ ಎಲ್ಲ ಕರ್ಣ ಹೇಳ್ತಿದ್ರೆ, ಏನು ನೀವು ಮಾಡಿರೋದನ್ನ ಎರಡು ಗಂಟೆ ಟೈಮಲ್ಲಿ ಮರೆಯೋಕ್ಕಾಗತ್ತಾ? ಇದು ಜೀವನ ಕರ್ಣ, ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಆಘಾತ ಇದು, ನನ್ನ ಜೀವನದಲ್ಲೇ ಆಟ ಆಡಿದಾರ ನೀವು ಅಂತಿದ್ರೆ ಸುಮ್ಮನೆ ಏನೇನೋ ಮಾತಾಡ್ಬಿಡ್ರಿ, ನಿಮ್ಮ ಮಾತೆಲ್ಲ ಕೇಳೋಕೆ ನಾನು ರೆಡಿ ಇಲ್ಲ, ನನಗಂತೂ ನಿದ್ರೆ ಬರ್ತಿದೆ, ನಾನು ಮಲ್ಕೋಬೇಕು ಅಷ್ಟೇ ಅಂತಿದ್ರೆ ಪಶ್ಚಾತ್ತಾಪನೂ ಕಾಣಿಸ್ತಿಲ್ವಲ್ಲ ಕರ್ಣ ನಿಮ್ಮಲ್ಲಿ ಅಂತ ಹೇಳಿದಿದ್ರೆ ಈ ಕಡೆ ಕರ್ಣ ಮಲ್ಕೊಂಡೇ ಬಿಡ್ತಾರೆ. ಏನ್ರಿ ಅನ್ಕೊಂಡಿದ್ರ ನೀವು, ನಿಮಗೆ ನೀವು ಏನು ಅನ್ಕೊಂಡ್ಬಿಡಿದ್ರ ಹಾಗೆ ಹೀಗೆ ಅಂತ ಸಾಹಿತ್ಯ ರೆಬಲ್ ಆಗ್ಬಿಡ್ತಾಳೆ, ನಿಮಗೆ ಮಾಡ್ತೀನಿ ರೀ ಹಾಗೆ ಹೀಗೆ ಅಂತ ದಿಮ್ ತೊಗೊಂಡು ಬಾರಿಸ್ತಿದ್ದಾಳೆ. ಈ ಕಡೆ ಕಾರಣ ನನಗೆ ಗೊತ್ತಿದೆ, ನಾನು ಹೀಗೆ ನಿಮ್ಮನ್ನ ಟ್ರಿಗರ್ ಮಾಡಿದ್ರೆ ಖಂಡಿತ ನೀವು ಈ ರೀತಿ ಜಗಳ ಮಾಡ್ತೀರಾ, ಕೋಪ ಮಾಡ್ಕೋತೀರಾ ಅಂತ. ನೀವು ಸೈಲೆಂಟ್ ಆಗಿರೋ ಬದಲು ಈ ರೀತಿ ನನ್ನ ಜೊತೆ ಜಗಳನೇ ಮಾಡ್ತಾ ಇರಿ, ನಂಗೆ ಅಷ್ಟೇ ಸಾಕು, ಒಟ್ಟಿನಲ್ಲಿ ನೀವು ಆ್ಯಕ್ಟಿವ್ ಆಗಿರ್ಬೇಕಷ್ಟೇ, ಇದೇ ರೀತಿ ಮಾಡ್ತಾ ಇರ್ತೀನಿ ನಿಮಗೆ ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಮಾತಾಡಿ ಜಗಳ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ತವರು ಮನೆಯಿಂದ ಕೂಡ ಸಾಹಿತ್ಯನ ನೋಡೋಕೆ ಬರ್ತಿದ್ದಾಗೆ ಸಾಹಿತ್ಯ ಮುಖದ ಅದಕ್ಕೂ ಕೂಡ ಕಾರಣ ಕಾರಣನೇ. ನಂತರ ದೇವಸ್ಥಾನಕ್ಕೆ ಸಾಹಿತ್ಯ ಕಾರಣ ಹೋಗ್ಬೇಕಾಗತ್ತೆ. ಅಲ್ಲಿಯೂ ಕೂಡ ಬಾಬಾ ಎಂಟ್ರಿ ಕೊಟ್ಟು ಒಂದಷ್ಟು ಸುಳಿವು ಸಾಹಿತ್ಯಗೆ ಸಿರ್ಬ ಸಿಗಬಹುದು. ಫೈನಲಿ ಕರ್ಣನ ಒಳ್ಳೆತನ, ಕರ್ಣ ತನಗೋಸ್ಕರ ಏನೆಲ್ಲ ಮಾಡಿದ್ರು, ತನ್ನ ಖುಷಿಗೋಸ್ಕರ ಏನು ಮಾಡಿದ್ರು, ತನ್ನ ಚೆನ್ನಾಗಿ ಆಗಬೇಕು ಅಂತ ಈಗ ಎಷ್ಟೆಲ್ಲ ಸಾಹಸ ಪಟ್ಟರು, ಎಲ್ಲ ವಿಷಯ ಗೊತ್ತಾಗಿದೆ. ಇಲ್ಲಿ ಸಾಹಿತ್ಯ ಕರ್ಣನನ್ನ ಒಪ್ಪಿ ಅಪ್ಪಿ ಬಿಡ್ತಾಳೆ. ಹಾಗಿದ್ರೆ ಕರ್ಣ ಮತ್ತೆ ಸಾಹಿತ್ಯ ಹೊಸ ಸಂಸಾರ ಶುರುವಾಗೇ ಬಿಡುತ್ತಾ. ಏನಾಗತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಚುಗೆ ವೀಚ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.